ಹಲೋ ಕರ್ನಾಟಕದ ಜನರೇ, ನಾನು ನಿಮ್ಮ ಅನುಶ್ರೀ. ಈ ದಿನದ ವಿಡಿಯೋದಲ್ಲಿ ಇವತ್ತು ಹದಿನೇಳು ಎರಡು ಇಪ್ಪತ್ತೈದು ಅಂದರೆ ಇವತ್ತು ಸೋಮವಾರ ಯಾವ ನಂಬರ್ ಬರುತ್ತೋ ಒಂದು ಸಿಂಪಲ್ ಟ್ರಿಕ್ ಅಪ್ಲೈ ಮಾಡಿ ನಾವು ನೋಡೋಣ. ಇಲ್ಲೇ ನಮ್ಮದು ಟ್ರಿಕ್ ನಡೆದಿದೆ ಮಂಗಳವಾರ ಮತ್ತು ಫ್ರೈಡೆ ನಂಬರ್ಸಿಂದ. ನಾವು ಪಾಸ್ ಮಾಡ್ತಾ ಇರೋದು ಮಂಡೇ ನಂಬರ್ನ. ಸೊ ಟ್ರಿಕ್ ಒಳಗಡೆ ಹೋಗೋಣ. ಮೊದಲಿಗೆ ನಾವು ಟ್ಯೂಸ್ಡೇ ಬಂದಿರೋ ಏಯ್ಟಿ ತ್ರೀ ಮತ್ತು ಫ್ರೈಡೆ ಬಂದಿರೋ ತರ್ಟಿ ತ್ರೀನ ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಿದ್ರೆ ನಮಗೆ ಸಿಗೋ ಅಂಥ ಆನ್ಸರ್ ಒನ್ ಸಿಕ್ಸ್ಟೀನ್. ಸೊ ಈಗ ಇದರಲ್ಲಿ ಮೈನಸ್ ಟು ಮಾಡಬೇಕು, ಫಾರ್ಮುಲಾ ಅಪ್ಲೈ ಮಾಡಿ. ಮೈನಸ್ ಮಾಡಿದ್ರೆ ನಮಗೆ ಸಿಗುತ್ತೆ ಒನ್ ಒನ್ ಫೋರ್. ಆದರೆ ನಾವು ಬರೀ ಫೋರ್ಟೀನ್ ಮಾತ್ರ ತಗೊಳ್ಳೋಣ. ಆಗ ನಮಗೆ ಫ್ಯಾಮ್ಲಿ ನಂಬರ್ಸಲ್ಲಿ ಸಿಕ್ಸ್ಟಿ ನೈನ್ ಕೂಡ ಇರುತ್ತೆ. ಅದೇ ನಮಗೆ ಮಂಡೇ ಸೆ ಮಂಡೇ ಸಿಕ್ಕಿರೋ ಅಂಥ ನೈಂಟಿ ಸಿಕ್ಸ್. ಸೊ ಇದೇ ಟ್ರಿಕ್ನ ಮುಂದುವರಿಸೋಣ. ಮಂಗಳವಾರ ಬಂದಿರೋ ಟ್ವೆಂಟಿ ಫೈವ್ ಪ್ಲಸ್ ತರ್ಟಿ ಮಾಡಬೇಕು. ಆಗ ನಮಗೆ ಫಿಫ್ಟಿ ಫೈವ್ ಸಿಗುತ್ತೆ. ಮೊದಲಿಗೆ ನಾವು ಮೈನಸ್ ಟು ಫಾರ್ಮುಲಾ ಹಾಕಿದ್ವಲ್ಲ, ಅದೇ ಫಾರ್ಮುಲಾನ ಈಗ ಕಂಟಿನ್ಯೂ ಮಾಡೋಣ. ನಮಗೆ ಸಿಗುತ್ತೆ fifty three. So fifty three family ನಂಬರ್ಸಲ್ಲಿ zero eight ಕೂಡ ಇದೆ. ಅದೇ ನಮಗೆ ಮಂಡೇ ಸಿಕ್ಕಿರೋಂಥ ಝೀರೋ ಏಯ್ಟ್ ನಂಬರ್. ಸೊ ಈ ಟ್ರಿಕ್ ಇಲ್ಲಿವರೆಗೂ ಫೇಲ್ ಅಂತೂ ಆಗಿಲ್ಲ. ಬನ್ನಿ ನೋಡೋಣ. Fifty five plus fifty five ಮಾಡೋಣ. ಆಗ ನಮಗೆ ಒನ್ ಒನ್ ಝೀರೋ ಸಿಗುತ್ತೆ. ಸೊ ಮೊದಲಿಗೆ ನಾವು minus two minus two formula ಹಾಕಿದ್ವಿ, ಈಗ ನಾವು ಪ್ಲಸ್ ಟು ಫಾರ್ಮುಲಾ ಹಾಕೋಣ. ನಮಗೆ ಆಗ ಒನ್ ಒನ್ ಟೂ ಸಿಗುತ್ತೆ. ಬರೀ ಟ್ವೆಲ್ ಮಾತ್ರ ತಗೊಳ್ಳೋಣ. ಅದರಲ್ಲಿ ನಮಗೆ ಟ್ವೆಲ್ ಫ್ಯಾಮಿಲಿ ನಂಬರ್ಸಲ್ಲಿ ಸೆವೆಂಟಿ ಒನ್ ಕೂಡ ಇದೆ. ಸೊ ಅದೇ ನಮಗೆ ಹೋದ ಮಂಗ್ ಸೋಮವಾರ ಸಿಕ್ಕಿರೋಂಥ ನಂಬರ್. ಸೊ ಈ ಟ್ರಿಕ್ನ ಅಪ್ಲೈ ಮಾಡಿ ಇವತ್ತು ಯಾವ ನಂಬರ್ ಸಿಗುತ್ತೋ ನಾವು ಈಸಿಯಾಗಿ ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು twenty seven plus ninety five ಮಾಡ್ಕೋಬೇಕು. ಆಗ ನಮಗೆ ಒನ್ ಟ್ವೆಂಟಿ ಟೂ ಸಿಗುತ್ತೆ. ಸೊ ಇದಕ್ಕೆ ಪ್ಲಸ್ ಟು ಮಾಡಿದ್ರೆ one twenty four, minus two ಮಾಡಿದ್ರೆ one twenty. So twenty four twenty family ನಂಬರ್ಸ್ನ ನೋಡಿಕೊಂಡ್ರೆ forty two, forty seven, ninety two, ninety seven, zero two, zero seven, fifty two, fifty seven, twenty four ಅಥವಾ ಟ್ವೆಂಟಿ ಕೂಡ ಬರ್ಬೋದು. ಸೊ ಈ ನಂಬರ್ಸಲ್ಲಿ ಯಾವುದಾದ್ರೂ ಒಂದು ಬರ್ಬೋದು ಅಂತ ನಾನು ಅನ್ಕೊತಿದ್ದೀನಿ. ನಿಮಗೇನು ಅನಿಸುತ್ತೆ ಅಂತ ಅದನ್ನು ಕಮೆಂಟ್ ಮಾಡಿ. ಇದೇ ಥರ ಸಿಂಪಲ್ ಟ್ರಿಕ್ಸ್ ಬೇಕು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching. Next ವೀಡಿಯೋದಲ್ಲಿ ಮತ್ತೆ ಸಿಗೋಣ.